ನಿಮ್ಮ ರಾಶಿಗನುಗುಣವಾಗಿ ಯಾವ ವಾರ ಯಾವ ದೇವರನ್ನು ಪೂಜಿಸಿದರೆ ಶುಭ? ಹಿಂದೂ ವೈದಿಕ ತತ್ವಶಾಸ್ತ್ರದ ಪ್ರಕಾರ ದೇವರು ಒಬ್ಬನೇ, ಆದರೆ ಅವನ ರೂಪಗಳು ಹಲವಾರು. ಆದರೆ ದೇವರ ಪ್ರತಿಯೊಂದು ರೂಪದ ಹಿಂದೆ ಒಂದು ಪವಿತ್ರತೆ ಮತ್ತು ಉದ್ದೇಶವಿದೆ. ಜನರು ವಿವಿಧ ರೂಪಗಳಲ್ಲಿ ವಿವಿಧ ದೇವತೆಗಳನ್ನು ಪೂಜಿಸುತ್ತಾರೆ. ಅಗ್ನಿ ಪುರಾಣದ ಪ್ರಕಾರ ನಿಮ್ಮ ಜೀವನದಲ್ಲಿ ನೀವು ಪ್ರಶಾಂತತೆ, ಯಶಸ್ಸು ಮತ್ತು ಸಂಪತ್ತನ್ನು ಸಾಧಿಸಲು ಬಯಸಿದರೆ ನೀವು ಮೊದಲು ನಿಮ್ಮ ರಾಶಿಚಕ್ರದ ಚಿಹ್ನೆಯ ದೇವರನ್ನು ಪೂಜಿಸಬೇಕು. ಹಾಗಾಗಿ ರಾಶಿಗನುಗುಣವಾಗಿ ಯಾವ ದೇವರನ್ನು ಪೂಜಿಸಿದರೆ ಅತ್ಯಂತ ಶುಭ ಎಂಬುದರ ಎಲ್ಲ ವಿವರಗಳು ಇಲ್ಲಿದೆ ನೋಡಿ. ಮೇಷರಾಶಿಯವರಿಗೆ ಸೂರ್ಯ. ಮೇಷರಾಶಿಯಲ್ಲಿ ಸೂರ್ಯದೇವನನ್ನು ಉನ್ನತ ಸ್ಥಾನ ಅಥವಾ ಉಚ್ಚ ಎಂದು ಪರಿಗಣಿಸಲಾಗುತ್ತದೆ. ಹಾಗಾಗಿ ಮೇಷರಾಶಿಯವರು ಸೂರ್ಯನನ್ನು ಆರಾಧಿಸಬೇಕು. ಪ್ರತಿದಿನ ಈ ರಾಶಿಯ ವ್ಯಕ್ತಿಗಳು ಸಂಪತ್ತು, ಆರೋಗ್ಯ, ಬೆಳವಣಿಗೆ, ಯಶಸ್ಸು ಮತ್ತು ಸಮೃದ್ಧಿಗಾಗಿ ಸೂರ್ಯನಿಗೆ ಅರ್ಘ್ಯವನ್ನು ನೀಡಬೇಕು. ಭಾನುವಾರದಂದು ಉಪವಾಸ ಮಾಡಿ ಸೂರ್ಯ ಮತ್ತು ರಾಮನನ್ನು ಪೂಜಿಸಬೇಕು. ಪ್ರತಿದಿನ ಸೂರ್ಯ ಮಂತ್ರವನ್ನು ಜಪಿಸಬೇಕು. ದಿನಕ್ಕೆ ಒಂದು ಬಾರಿಯಾದರೂ ತಾಮ್ರದ ಪಾತ್ರೆಯಿಂದ ನೀರು ಕುಡಿಯಿರಿ. ವೃಷಭ ರಾಶಿಯವರಿಗೆ ಚಂದ್ರ. ವೃಷಭ ರಾಶಿಯವರು ಸೋಮವಾರ ಅಥವಾ ಶುಕ್ರವಾರದಂದು ಚಂದ್ರದೇವರನ್ನು ಪೂಜಿಸಬೇಕು ಮತ್ತು ಉಪವಾಸ ಮಾಡಬೇಕು. ಈ ರಾಶಿಯ ಅಧಿಪತಿ ಶುಕ್ರಗ್ರಹ. ಇದು ಭೂತತ್ವ ರಾಶಿ. ಇದರ ಬಣ್ಣ ಬಿಳಿ. ಹಾಗಾಗಿ ಚಂದ್ರನಿಗೆ ಪ್ರಾರ್ಥನೆ ಸಲ್ಲಿಸಿ ಮತ್ತು ನಿರ್ಗತಿಕರಿಗೆ ಮತ್ತು ಬಡವರಿಗೆ ಬಿಳಿ ಬಣ್ಣದ ಬಟ್ಟೆಗಳನ್ನು ದಾನ ಮಾಡಬೇಕು. ಪ್ರತಿದಿನ ಚಂದ್ರನ ಬೀಜ ಮಂತ್ರ ಓಂ ಸೋಮ ಸೋಮಾಯ ನಮಃ ಪಠಿಸಿದ್ರೆ ತುಂಬ ಶುಭ. ಮಿಥುನ ರಾಶಿಯವರಿಗೆ ಲಕ್ಷ್ಮೀದೇವಿ. ಮಿಥುನ ರಾಶಿಯವರು ಆರ್ಥಿಕ ಸಮೃದ್ಧಿ ಮತ್ತು ಅದೃಷ್ಟವನ್ನು ಪಡೆಯಲು ಲಕ್ಷ್ಮೀ ದೇವಿಯನ್ನು ಪೂಜಿಸಬೇಕು. ಬುಧವಾರ ಮತ್ತು ಗುರುವಾರದಂದು ತುಪ್ಪದ ದೀಪವನ್ನು ಹಚ್ಚಿ ಶ್ರೀ ಎಂದು ಜಪಿಸುವುದರ ಮೂಲಕ ವಿಷ್ಣು ಮತ್ತು ಲಕ್ಷ್ಮೀ ದೇವಿಯನ್ನು ಪೂಜಿಸಬೇಕು. ಕಟಕ ರಾಶಿಗೆ ಹನುಮಂತ. ಕಟಕ ರಾಶಿಯ ಅಧಿಪತಿ ಚಂದ್ರ. ಹಾಗಾಗಿ ಕರ್ಕಾಟಕ ರಾಶಿಯವರು ಉತ್ತಮ ಆರೋಗ್ಯ ಮತ್ತು ಧೈರ್ಯಕ್ಕಾಗಿ ಹನುಮಾನ್ ಚಾಲೀಸವನ್ನು ಪ್ರತಿದಿನ ಪಠಿಸಬೇಕು. ಕರ್ಕ ರಾಶಿಯ ಜನರು ಅದೃಷ್ಟ, ಸಮೃದ್ಧಿ ಮತ್ತು ಕಲಾ ಪ್ರತಿಭೆಗಾಗಿ ಶ್ರೀಕೃಷ್ಣ ಮತ್ತು ಸರಸ್ವತಿ ದೇವಿಯನ್ನು ಪೂಜಿಸಬೇಕು. ಪಕ್ಷಿಗಳು ಮತ್ತು ಮಂಗಗಳಿಗೆ ಬೆಲ್ಲವನ್ನು ತಿನ್ನಿಸಿ, ಹನುಮಾನ್ ದೇವಾಲಯಕ್ಕೆ ಭೇಟಿ ನೀಡಿ ಮತ್ತು ಮಾನಸಿಕ ಮತ್ತು ದೈಹಿಕ ಸಂತೋಷಕ್ಕಾಗಿ ಸಿಹಿ ತಿಂಡಿಗಳನ್ನು ವಿತರಿಸಿ.
ಸಿಂಹರಾಶಿಗೆ ಶಿವ. ಸಿಂಹರಾಶಿಯವರು ಶಿವನ ಆರಾಧನೆ ಮಾಡಬೇಕು. ಶಿವನ ಆರಾಧನೆಯು ಸಿಂಹರಾಶಿಯವರ ಜೀವನದಲ್ಲಿ ಶಾಂತಿ, ಉತ್ತಮ ಆರೋಗ್ಯ ಮತ್ತು ಸಮೃದ್ಧಿಯನ್ನು ತರುತ್ತದೆ. ಪ್ರತಿದಿನ ಓಂ ನಮಃ ಶಿವಾಯ ಜಪಿಸಿ. ಪ್ರತಿದಿನ ಶಿವಲಿಂಗಕ್ಕೆ ನೀರು ಮತ್ತು ಹಾಲನ್ನು ಅರ್ಪಿಸಿ ಅಥವಾ ಸೋಮವಾರದಂದು ಬಡ ಜನರು ಮತ್ತು ನಾಯಿಗಳಿಗೆ ಹಾಲು ನೀಡಿ. ಕನ್ಯಾ ರಾಶಿಯವರಿಗೆ ಕಾಳಿದೇವಿ. ಕನ್ಯಾ ರಾಶಿಯವರು ಉತ್ತಮ ಆರೋಗ್ಯ ಮತ್ತು ಸಂಪತ್ತಿಗಾಗಿ ಹನುಮಾನ್ ಮತ್ತು ಮಹಾಕಾಳಿಯನ್ನು ಪೂಜಿಸಬೇಕು. ಜೀವನದಲ್ಲಿ ಅದೃಷ್ಟ ಮತ್ತು ಸಂಪತ್ತನ್ನು ಸುಧಾರಿಸಲು ಯಾವಾಗಲೂ ಮಹಿಳೆಯರನ್ನು ಗೌರವಿಸಿ. ತುಲಾರಾಶಿಯವರಿಗೆ ಪಾರ್ವತಿ ದೇವಿ. ತುಲಾರಾಶಿಯವರು ಮಾತೆ ಪಾರ್ವತಿ ಮತ್ತು ಲಕ್ಷ್ಮೀ ದೇವಿಯನ್ನು ಪೂಜಿಸಬೇಕು. ಶುಕ್ರವಾರದಂದು ಶಿವ ಪಾರ್ವತಿ ದೇವಾಲಯಗಳಿಗೆ ಭೇಟಿ ನೀಡಿ ಮತ್ತು ಬಳೆಗಳು, ಸಿಂಧೂರ ಅರ್ಪಿಸಿ. ಶಿವ ಪಾರ್ವತಿ ಒಟ್ಟಿಗೆ ಇರುವ ಚಿತ್ರಕ್ಕೆ ಪೂಜೆ ಮತ್ತು ಆರತಿ ಮಾಡಿ. ಶಿವ ಮತ್ತು ಪಾರ್ವತಿಯೊಂದಿಗೆ ಗಣಪತಿಯನ್ನು ಪೂಜಿಸುವುದರಿಂದ ನೀವು ಯಶಸ್ಸನ್ನು ಪಡೆಯಲು ಸಹಾಯವಾಗುತ್ತದೆ ಮತ್ತು ಬಹಳಷ್ಟು ಲೌಕಿಕ ಸಮೃದ್ಧಿ ಮತ್ತು ಆನಂದವನ್ನು ಪಡೆಯಬಹುದು. ನೀವು ಶ್ರೀಮಂತರಾಗಬಹುದು. ವೃಶ್ಚಿಕ ರಾಶಿಯವರಿಗೆ ಗಣಪತಿ. ವೃಶ್ಚಿಕ ರಾಶಿಯವರು ಮಂಗಳವಾರ ಮತ್ತು ಬುಧವಾರದಂದು ಗಣೇಶ ಮತ್ತು ಹನುಮಂತ ದೇವರನ್ನು ಪೂಜಿಸಬೇಕು. ಗಣೇಶನಿಗೆ ಮೋದಕವನ್ನು ಮತ್ತು ಹನುಮಂತನಿಗೆ ಲಡ್ಡುವನ್ನು ಅರ್ಪಿಸಿ. ಅವರನ್ನು ಪೂಜಿಸುವುದರಿಂದ ನಿಮ್ಮ ಜೀವನದ ಎಲ್ಲ ಅಡೆತಡೆಗಳು ದೂರವಾಗುತ್ತವೆ ಮತ್ತು ನಿಮ್ಮ ಜೀವನವನ್ನು ಸುಲಭ ಮತ್ತು ಉದ್ವೇಗಮುಕ್ತವಾಗಿಸುತ್ತದೆ. ಧನುರಾಶಿಗೆ ವಿಷ್ಣು. ಧನುರಾಶಿಯವರು ಜೀವನದಲ್ಲಿ ಯಶಸ್ಸು, ಖ್ಯಾತಿ, ಸಂಪತ್ತು, ಉನ್ನತ ಸ್ಥಾನಮಾನ, ಭೌತಿಕ ಸಮೃದ್ಧಿ ಮತ್ತು ಪ್ರಭಾವಶಾಲಿ ಸ್ಥಾನವನ್ನು ಪಡೆಯಲು ವಿಷ್ಣುವನ್ನು ಪೂಜಿಸಬೇಕು. ಪ್ರತಿದಿನ ಓಂ ನಮೋ ನಾರಾಯಣ ಜಪಿಸಿ ಮತ್ತು ಏಕಾದಶಿಯಂದು ಉಪವಾಸ ಮಾಡಿ. ಏಕಾದಶಿಯಂದು ವಿಷ್ಣು ಪೂಜೆ ಮತ್ತು ಹೋಮ ಮಾಡಿ. ಮಕರ ರಾಶಿಗೆ ಸರಸ್ವತಿ ದೇವಿ. ಮಕರ ರಾಶಿಯವರು ತಮ್ಮ ವೃತ್ತಿ ಅಥವಾ ಶಿಕ್ಷಣದಲ್ಲಿ ಯಶಸ್ಸಿಗಾಗಿ ಮಾತೆ ಸರಸ್ವತಿಯನ್ನು ಆರಾಧಿಸಬೇಕು. ನಿಮ್ಮ ಪುಸ್ತಕಗಳಲ್ಲಿ ಯಾವಾಗಲೂ ನವಿಲುಗರಿಯನ್ನು ಇಟ್ಟುಕೊಳ್ಳಿ. ಪುಸ್ತಕಗಳನ್ನು ಎಂದಿಗೂ ಕೆಳಗೆ, ಹತ್ತಿರ ಅಥವಾ ನಿಮ್ಮ ಕಾಲುಗಳ ಕೆಳಗೆ ಇಟ್ಟುಕೊಳ್ಳಬೇಡಿ. ಸರಸ್ವತಿ ದೇವಿಯ ಆರಾಧನೆಯು ದೊಡ್ಡ ಯಶಸ್ಸು ಮತ್ತು ಖ್ಯಾತಿಯನ್ನು ನೀಡುತ್ತದೆ. ಕುಂಭರಾಶಿಯವರಿಗೆ ಶನಿದೇವ. ಕುಂಭರಾಶಿಯವರು ಶನಿದೇವ ಮತ್ತು ಗಣೇಶನನ್ನು ಪೂಜಿಸಬೇಕು. ಅದೃಷ್ಟ, ಉತ್ತಮ ಆರೋಗ್ಯ, ಸಂಪತ್ತು ಮತ್ತು ಸಮೃದ್ಧಿಯನ್ನು ಪಡೆಯಲು ಶನಿವಾರದಂದು ಬೀದಿ ನಾಯಿಗಳು, ಪಕ್ಷಿಗಳು ಮತ್ತು ಹಸುಗಳಿಗೆ ಆಹಾರವನ್ನು ನೀಡಿ. ಪ್ರತಿಯೊಂದು ಕೆಲಸದಲ್ಲಿ, ಜೀವನದ ಪ್ರತಿಯೊಂದು ಅಂಶಗಳಲ್ಲಿ ಯಶಸ್ಸು ಮತ್ತು ಸಂತೋಷವನ್ನು ಪಡೆಯಲು ಬಡವರು ಮತ್ತು ನಿರಾಶ್ರಿತರಿಗೆ ಆಹಾರ, ಬಟ್ಟೆ ಮತ್ತು ಹೊದಿಕೆಗಳನ್ನು ದಾನ ಮಾಡಿ. ಪ್ರತಿ ಶನಿವಾರ ಶನಿ ದೇವಸ್ಥಾನಕ್ಕೆ ಭೇಟಿ ನೀಡಿ ಮತ್ತು ಶನಿ ಮಂತ್ರವನ್ನು ಪಠಿಸಿ.
ಮೀನರಾಶಿಯವರಿಗೆ ದುರ್ಗಾದೇವಿ. ಮೀನರಾಶಿಯವರು ಶಾಶ್ವತ ಯಶಸ್ಸು ಮತ್ತು ಸಂತೋಷಕ್ಕಾಗಿ ಪ್ರತಿದಿನ ದುರ್ಗಾದೇವಿಯನ್ನು ಪೂಜಿಸಬೇಕು. ಮಹಿಳೆಯರನ್ನು ಅಗೌರವಗೊಳಿಸಬೇಡಿ ಅಥವಾ ಹೆಣ್ಣು ಮಗುವನ್ನು ನೋಯಿಸಬೇಡಿ. ಪ್ರತಿದಿನ ಮಾತೆ ದುರ್ಗೆಯನ್ನು ಪೂಜಿಸಿ ಮತ್ತು ನವರಾತ್ರಿಯಲ್ಲಿ ಉಪವಾಸವು ನಿಮ್ಮ ಜೀವನದಿಂದ ಎಲ್ಲ ಸಮಸ್ಯೆಗಳನ್ನು ಮತ್ತು ನಕಾರಾತ್ಮಕ ಶಕ್ತಿಗಳನ್ನು ನಿರ್ಮೂಲನೆ ಮಾಡುತ್ತದೆ. ಅಲ್ಲದೆ ಖ್ಯಾತಿ, ಅದೃಷ್ಟ ಮತ್ತು ಯಶಸ್ಸಿಗಾಗಿ ಭಾನುವಾರದಂದು ರಾಮ ಸೀತೆಯನ್ನು ಒಟ್ಟಿಗೆ ಪೂಜಿಸಿ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ವಿಡಿಯೋಗೊಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.